5.5 ಲಕ್ಷ ಜನ. ನಮ್ಮ ಕರ್ನಾಟಕದ ಯಾವ ಜಿಲ್ಲೆನೂ ಅಷ್ಟು ಕಮ್ಮಿ ಜನಸಂಖ್ಯೆ ಇಲ್ಲ. ಎಷ್ಟೊಂದು ತಾಲೂಕುಗಳು ಅವ್ರಿಗಿಂತ ಜಾಸ್ತಿ ಜನಸಂಖ್ಯೆ ಇರುವಂತ ತಾಲೂಕುಗಳು ಕರ್ನಾಟಕ.
ಅಲ್ಲ, ಈಗ ಅನ್ಸೋದಿಲ್ವಾ, ನನ್ನ ವ್ಯಾಪ್ತಿನೇ ಇಷ್ಟು, ನನ್ನಿರೋ ಜನಸಂಖ್ಯೆ ಇಷ್ಟು, ನಾನು ಭಾರತದಂತ ರಾಷ್ಟ್ರವನ್ನ ಭಾರತದಿಂದ ನೆರವು ಪಡ್ಕೊಂಡು ನಾನು ಎದುರು ಹಾಕೋಬಾರದು, ಈ ಮನೋಭಾವಗಳು ಬರೋದಿಲ್ವಾ? ಅಂದ್ರೆ ಚೀನಾದ
ಕೇಡುಗಳಿಗೆ ನಾಯಿ ಮೊಟ್ಟೆ ಇಡ್ತು ಅಂತ ಹಂಗೆ ಎಲ್ಲ ಒಂದು ದೇಶ ಒಂದು ಏನೋ ಒಂದು ಅವನತಿ ಆಗ್ಬೇಕು, ಉದ್ಧಾರ ಆಗ್ಬೇಕಂತಂದ್ರೆ ಒಬ್ಬ ಲೀಡರ್ ಬೇಕು. ಈಗ ಇವನೇನ್ ಬಂದಿದ್ದಾನೆ ಮುಯಿಜು ಅಂತ, ಇವನೊಬ್ಬ ಮೆಂಟ್ಲು. ಸರಿ, ನಾವು ಚೀನಾ ಇದಕ್ಕಾಗಿ ಏನೋ ಮಾಡ್ತಾ ಇದ್ದಾನೆ, ಅವ್ನಿಗೆ ಗೊತ್ತಿಲ್ಲ ಇಂಡಿಯಾ ಪವರ್ ಎಷ್ಟಿದೆ ಅಂತ. ಸೊ ಇಂಡಿಯಾ ಒಂದು ರಷ್ಯಾ ಜೊತೆನೂ ಚೆನ್ನಾಗಿದೆ, ಅಮೆರಿಕದ ಜೊತೆ. ನಮ್ದು ಮೇನ್ ಏನ್ ಗೊತ್ತಾ, ನಾವ್ ಯಾರ ಜೊತೆನೂ ಕೆಡ್ಸ್ಕೊಳ್ಳಲ್ಲ, ವಸುದೈವ ಕುಟುಂಬಕಂ ಅನ್ನೋ ಏನೋ ಹೇಳಿಕೆ ಇದೆ, ಅದನ್ನೇ ನಾವು ಪಾಲಿಸ್ತಾ ಬಂದಿದೀವಿ. ಇಡೀ ಜಗತ್ತೇ ಒಂದು ಕುಟುಂಬ ಅಂತ ಹೇಳ್ಬಿಟ್ಟು. ಬಟ್ ಅದನ್ನ ಅರ್ಥ ಮಾಡ್ಕೋತಲ್ಲ ಯಾರು. ಇದು ಅರ್ಥ ಮಾಡ್ಕೊಂಡ್ರೆ ವರ್ಲ್ಡ್ ವಾರ್ 1 ಆಗ್ತಿರಲಿಲ್ಲ, 2 ಆಗ್ತಿರ್ಲಿಲ್ಲ. ಸರಿನಾ? ಇವ್ರೇನು ಈಗೋಗ್ ತಗೊಳ್ಳೋದು, ಅವ್ನು ಫಸ್ಟ್ ಅವ್ನು ಹೇಳಿಕೆ ಕೊಟ್ಟಿದ್ದೆ ಹಂಗೆ, ಭಾರತ ತೊಲಗಲಿ, ನಾವು ಚೀನಾ ಜೊತೆ ಆ ಬೇಸ್ ಮೇಲೆ ಗೆಲ್ತಾನ ಅವನು. ಎಲೆಕ್ಷನ್ ಗೆದ್ದು ಕ್ಯಾಂಪೇನ್ ಮಾಡಿದೆ ಹಂಗೆ, ಗೆದ್ದ ತಕ್ಷಣ ಸೀದಾ ಅವನು ಹೋಗೋದು ನಮ್ಮ ಇದಕ್ಕೆ ಹೋಗ್ತಾನ ಅವನು, ಟರ್ಕಿಗೇನೋ ಹೋಗ್ತಾನೆ. ಯಾವುದೇ ಅಲ್ಲಿ ಅಧ್ಯಕ್ಷ ಯಾರೇ ಗೆದ್ರು ಫಸ್ಟ್ ಅವ್ರು ಇರೋದು ಫಾರ್ಮಾಲಿಟೀಸ್ ಏನಂದ್ರೆ, ಫಸ್ಟ್ ಬಂದು ಇಂಡಿಯನ್ ಪ್ರೈಮ್ ಮಿನಿಸ್ಟ್ರು ಪ್ರೆಸಿಡೆಂಟ್ನ ಮೀಟ್ ಮಾಡಿ ಹೋಗ್ತಾರೆ ಅವರು. ಇಲ್ಲಿಂದ ಅವ್ರು ಬಂದು ಒಂದು ವಿಶ್ ಮಾಡಿ, ನಾನು ಹಿಂಗೆ ಗೆದ್ದಿದ್ದೀನಿ, ನಿಮ್ಮ ಸಹಕಾರ ಇರಲಿ ಅಂತ ಹೇಳ್ಬಿಟ್ಟು, ಇದು ಏನಂತಂದ್ರೆ ಈ ಫಾರ್ಮಾಲಿಟೀಸ್ ಇದುವರೆಗೂ ನಡ್ಕೊಂಡ್ ಬಂದಂತ ಔಪಚಾರಿಕತೆ ಪದ್ಧತಿ, ಇದನ್ನೇ ಫಾಲೋ ಮಾಡೋದು. ಬಟ್ ಇವನೊಬ್ಬ ಎಡವಟ್ಟು, ಇವನು ಫಸ್ಟ್ ಇದರಲ್ಲೇ ಹೇಳ್ದ ಇವನು, ನಾನು ನಿಮ್ಮ ಜೊತೆ ಇಲ್ಲ ಅನ್ನೋದು ಆಲ್ರೆಡಿ ಇವನು ಒಂದು ಮೆಸೇಜ್ ಕೊಟ್ಟಿದ್ದ. ಅದ್ರ ಜೊತೆಗೂ 2-3 ಕಡೆ ಎನ್ಕೌಂಟರ್ ಆಗಿರುತ್ತೆ. ಇವರು ಮತ್ತೆ ಮುಖಾಮುಖಿ ಆಗ್ತಾರೆ ಮೋದಿ ಅವರು. ಅಲ್ಲೂ ಸಹ ಇವ್ರು ಏನು ಅಷ್ಟು ಚೆನ್ನಾಗಿ ಏನು ನಡ್ಕೊಂಡಿಲ್ಲ ಅವ್ರ ಜೊತೆ ಅವನು. ಯಾಕಂತಂದ್ರೆ ಚೈನಾ ಜಿನ್ಪಿನ್ನು ಸಹ ಮೋದಿ ಅವ್ರ ಜೊತೆ ಚೆನ್ನಾಗಿ ಮಾತಾಡ್ತಾರೆ ಇರ್ಬೋದು, ಒಳಗಡೆ ನಮ್ಮ ಅವರ ನಡುವೆ ಒಂದು ಏನೋ ಒಂದು ಕೋಲ್ಡ್ ವಾರ್ ನಡೀತಾ ಇರ್ಬೋದು, ಸರಿನಾ? ಬಟ್ ಆದ್ರೆ ಎಲ್ಲೂ ನಾವು ತೋರ್ಸ್ಕೊಂಡಿಲ್ಲ ಅವರು. ಎಲ್ಲಿ ಸಿಕ್ಕಾಗೂ ಜೊತೆಲಿ ಚೆನ್ನಾಗೇ ಮಾತಾಡ್ತೀವಿ ನಾವು, ಯಾರ ಜೊತೆನೇ ಇರ್ಬೋದು. ನಮ್ಮ ಆಮೇಲೆ ಕೇಳಿ, ಮೋದಿ ಅವ್ರದ್ದು ಒಂದು ಒಳ್ಳೆ ಗುಣ ಏನಂತಂದ್ರೆ, ಏನೇ ಆಗಿರ್ಬೋದು, ಸರಿನಾ, ಇಲ್ಲಿ ಬಂದು ಏನೇ ಮಾತಾಡ್ಬೋದು ಅವರು.
ಈ ಚೇಳಗಳು ಅಂತ
ಬಟ್ ಹೊರಗಡೆ ಹೋದಾಗ ಎಲ್ಲರ ಜೊತೆ ನೋಡಿ ನೀವು ಅವ್ರು ತಪ್ಕೊಂಡು ಕೈ ಕುಲಾಯಿಸೋದು, ಕೈ ಕೈ ಮಿಲಾಯಿಸೋದು, ಇದೊಂದು ಇದೆ ಅವ್ರ ಹತ್ರ. ಅಂದ್ರೆ ಏನಂತಂದ್ರೆ ಡಿಫ್ರೆಂಟ್ ಮನುಷ್ಯ. ಏನಂತಂದ್ರೆ ಮನುಷ್ಯನ ವ್ಯಕ್ತಿತ್ವ ನೀವು ಅಳಕೆ ಆಗಲ್ಲ.
ಹೌದು.
ಸರಿನಾ?
Is a pure soul, is a pure soul.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.